SUNADHA FAMILY ಚಾನಲ್ಗೆ ಸ್ವಾಗತ. ನಾನು ಡಯಾನಾ. ಇದು Mysore ಲ್ಲಿ ಇರ್ತಕ್ಕಂತಹ Mysore ಬ್ಯಾಂಗ್ಳೂರು ರೋಡಲ್ಲಿರುವಂತಹ ಪೂಜಾರಿ fish land hotel. ನಾನು Mysore ಗೆ ಹೋದಾಗ ಪೂಜಾರಿ fish land ಹೋಟೆಲ್ಗೆ ಹೋಗಿದ್ದೆ. ನನಗೆ ಗೊತ್ತಿದೆ, ಸಾಕಷ್ಟು ಜನ ನೀವು ಪೂಜಾರಿ fish ಲ್ಯಾಂಡ್ನ ವಿಸಿಟ್ ಮಾಡೇ ಮಾಡಿರ್ತೀರ, ಅಲ್ಲಿ ಫುಡ್ ಟೇಸ್ಟ್ ಕೂಡ ಮಾಡಿರ್ತೀರ. ಹಾಗೆ ನಾನು ಕೂಡ ಸಾಕಷ್ಟು ರಿವ್ಯೂಸ್ಗಳನ್ನು ನೋಡಿಬಿಟ್ಟು ಯೂಟ್ಯೂಬ್ನಲ್ಲಿ ನಾನು ಪೂಜಾರಿ fish ಲ್ಯಾಂಡ್ಗೆ ವಿಸಿಟ್ ಮಾಡಿದ್ದೆ. ನೋಡಿ, ದೂರದಿಂದನೇ ಆ ಲೈಟಿಂಗ್ಸಲ್ಲಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಪೂಜಾರಿ fish land. ನಾನು ತುಂಬ ಕ್ಯೂರಿಯಾಸಿಟಿನಲ್ಲಿ ಪೂಜಾರಿ fish ಲ್ಯಾಂಡನ್ನು ಎಂಟ್ರಿ ಆದೆ. ಮತ್ತು ಫಸ್ಟಿಗೆ ನಾವು ಗಾಡಿ ಪಾರ್ಕ್ ಮಾಡಿ ಬರ್ತಾ ಇದ್ದೀವಿ. ಸೊ ಗಾಡಿ ಪಾರ್ಕಿಂಗ್ 500ಕ್ಕೂ ಹೆಚ್ಚು ಗಾಡಿನ ಪಾರ್ಕ್ ಮಾಡ್ತಕ್ಕಂಥ ಕೆಪಾಸಿಟಿ ಇದೆ. ಬನ್ನಿ ಹಾಗಾದರೆ ಪೂಜಾರಿ fish ಲ್ಯಾಂಡ್ನ ಎಂಟ್ರಿ ಆಗೋಣ. ಹೊರಗಡೆನೇ ಅಷ್ಟು ಸೂಪರಾಗಿ ಕಾಣಿಸ್ತಾ ಇತ್ತು, ಒಳಗಡೆ ಹೇಗಿದೆ ಅಂತ ನೋಡೋಣ. ಆ ಪೂಜಾರಿ fish land ಅಂತ ಏನು ಬರೆದಿದ್ರಲ್ವ ನೇಮ್, ಅದೇ ಒಂದು ಕಲ್ಲಿನ ಕಂಬದಲ್ಲಿ ಬರೆದಿದ್ರು. ಅಲ್ಲಿಂದನೇ ನಾವು ವಿಶೇಷತೆನ ನೋಡ್ಕೋತಾ ಹೋಗ್ಬೋದು. ಈ ಪೂಜಾರಿ fish land ಇದೊಂದು Mangalore ಬೇಸ್ಡ್ ರೆಸ್ಟೋರೆಂಟ್. ಇಲ್ಲಿ ಸೀ ಫುಡ್ ಮತ್ತು ಮ್ಯಾಂಗ್ಳೂರಿನ ವಿಶೇಷ ಫುಡ್ಗಳೇ ಇಲ್ಲಿನ ಸ್ಪೆಷಾಲಿಟಿ. ಇಲ್ಲಿಯ ಆ್ಯಂಬಿಯನ್ಸ್ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ರೆಸ್ಟೋರೆಂಟ್ನ ಬಿಗಿನಿಂಗಿಂದಲೇ ನಾವು ಕಲ್ಲಿನ ಮೂರ್ತಿಗಳನ್ನು ನೋಡ್ಕೋತಾ ಹೋಗ್ತೀವಿ. ಇನ್ನು ಇಲ್ಲಿ ವಿಂಟೇಜ್ ಕಾರ್ ಕಲೆಕ್ಷನ್, ಇದು ಇಲ್ಲಿನ ಬಹಳ ವಿಶೇಷವಾಗಿ ಮತ್ತು ಎಲ್ಲರಿಗೂ ಅಟ್ರಾಕ್ಟ್ ಮಾಡಿರ್ತಕ್ಕಂಥದ್ದು. ಸಾಕಷ್ಟು ವಿಂಟೇಜ್ ಕಾರ್ಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಒಂದಕ್ಕಿಂತ ಒಂದು ವಿಶೇಷವಾಗಿ ಕಾಣಿಸ್ತಾ ಇತ್ತು ಮತ್ತು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಈ ರೆಸ್ಟೋರೆಂಟ್ನ ಇನ್ನೊಂದು ವಿಶೇಷತೆ ಅಂದರೆ ಇಲ್ಲಿ ಹಸುಗಳನ್ನು, ಬಾತುಕೋಳಿಗಳನ್ನು, ಕುರಿಗಳನ್ನು ಸಾಕಿದ್ರು. ಅದು ತುಂಬಾ ಸ್ಪೆಷಲ್ ಅನ್ನಿಸ್ತಾ ಇತ್ತು. ಇಲ್ಲಿ ಒಳ್ಳೆಯ ಊಟದ ಜೊತೆಗೆ ಒಂದು ಒಳ್ಳೆಯ ನೋಟ ಮತ್ತು ಪ್ರಾಣಿಗಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ಅವಕಾಶ ಅಂತಲೇ ಹೇಳ್ಬೋದು. ನನ್ನ ಮಗಳಂತೂ ಈ ಪ್ರಾಣಿಗಳನ್ನು ತುಂಬಾ ಎಂಜಾಯ್ ಮಾಡಿದ್ಲು ನೋಡಿ. ಹಾಗೆಯೇ ಉಳಿದ ಮಕ್ಕಳು ಮತ್ತು ದೊಡ್ಡವರು ಕೂಡ ಖಂಡಿತವಾಗ್ಲೂ ಅದನ್ನು ನೋಡಿ ಖುಷಿ ಪಟ್ಟಿರ್ತೀವಿ. ಇನ್ನು ಇಲ್ಲಿ ಬೈಕ್ಗಳು, ಓಲ್ಡ್ ಬೈಕ್ಸ್ ಕೂಡ ಇಟ್ಟಿದ್ದಾರೆ. ಅದರ ಕಲೆಕ್ಷನ್ಸ್ ಕೂಡ ನಾನು ತೋರಿಸ್ತೀನಿ. ಮತ್ತು ಸಂಪೂರ್ಣ ಈ ರೆಸ್ಟೋರೆಂಟ್ನ ಎಷ್ಟು ನೀಟಾಗಿ ಇಟ್ಟಿದ್ರು ಅಂತಂದರೆ ಅದನ್ನು ಅಲ್ಲಿ ಹೋಗಿ ನೋಡಬೇಕು, ಅದನ್ನು ಅಷ್ಟು ಖುಷಿ ಆಗ್ತಾ ಇತ್ತು ನೋಡೋದಕ್ಕೆ. ಬನ್ನಿ ನಾವು ಆ ಓಲ್ಡ್ ಬೈಕ್ಸ್ ಏನಿಟ್ಟಿದ್ದಾರಲ್ಲ ಅದನ್ನು ನೋಡ್ಕೊಂಬಂದ್ಬಿಡೋಣ.
ಇಷ್ಟೊತ್ತು ನಾವು ಪೂಜಾರಿ ಹೋಟೆಲ್ನ ಹೊರಗಡೆನೇ ನೋಡಿದ್ವಿ, ಅದೇ ಅಷ್ಟು ಚೆನ್ನಾಗಿತ್ತು. ಇನ್ನು ಒಳಗಡೆ ಎಂಟ್ರಾಗ್ತಾ ಇದ್ದೀವಿ, ಅಲ್ಲೂ ಕೂಡ ಸೋ ಬ್ಯೂಟಿಫುಲ್. ಆ ಲೈಟಿಂಗ್ಸಲ್ಲಿ ಸೂಪರಾಗಿ ಕಾಣಿಸ್ತಾ ಇತ್ತು. ಮತ್ತು ಎರಡೂ ಕಡೆಯೂ ಕೂಡ ಅವರು ಕಲ್ಲಿನ ಮೂರ್ತಿಗಳನ್ನು ಇಟ್ಟಿದ್ದರು, ಕೆಲವು ಕಂಚಿನ ಮೂರ್ತಿಗಳನ್ನು ಇಟ್ಟಿದ್ದರು. ನಮ್ಮ ಕಲೆ ಮತ್ತು ಸಂಸ್ಕೃತಿನ ಎತ್ತಿ ಹಿಡಿಯೋ ಹಾಗೆ ಇತ್ತು ಅಲ್ಲಿ. ಮತ್ತು ನಮ್ಮ ಸಂಸ್ಕೃತಿನ ಅಲ್ಲಿ ಇನ್ನೂ ಶ್ರೀಮಂತಗೊಳಿಸಿದ್ರು ಅಂತಲೇ ಹೇಳ್ಬೋದು. ಇನ್ನು ಒಳಗಡೆ ಸೀಟಿಂಗ್ ಅರೇಂಜ್ಮೆಂಟ್ಸ್ ಬಹಳನೇ ವಿಶೇಷವಾಗಿತ್ತು. ಸಾಕಷ್ಟು ಜನ ಕೂತು ತಿನ್ಬೋದಾಗಿರ್ತಕ್ಕಂತಹ ಸ್ಥಳ. ಇಲ್ಲಿಯ ಬುದ್ಧನ ಮೂರ್ತಿ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಮತ್ತು ಎಲ್ಲ ಕಡೆ ಕೂಡ ಆ ದೀಪಗಳ ಸಾಲು ಮೇಲೆ ನೀವು ನೋಡ್ಬೋದು, ಅದನ್ನು ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿಟ್ಟಿದ್ರು. ಕಣ್ಣಿಗೆ ಹಬ್ಬ ಅಂತಲೇ ಅನ್ಬೋದು. ಇಲ್ಲಿ ಮಂಗಳೂರಿನ ಊಟದ ರುಚಿ ಮತ್ತು ಮೈಸೂರಿನ ಕಲೆ ಎರಡೂ ನೀಟಾಗಿ ಬ್ಲೆಂಡ್ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಎಲ್ಲ ಕಡೆ fish ಥೀಮ್ನ ಅವರು ಯೂಸ್ ಮಾಡಿದರು ಅಂತಲೇ ಹೇಳ್ತೀನಿ ನಾನು. ಅಬ್ಸರ್ವ್ ಮಾಡಿದ ಹಾಗೆ fish ಥೀಮ್ ಇತ್ತು ಅಲ್ಲಿ. ನಾನು ಹೇಳಿದ್ನಲ್ವ, ದೀಪಗಳ ಸಾಲು ಸೂಪರ್, ಅದೇ ಥರ ಎಲ್ಲ ಕಡೆನೂ ಹಾಕಿದ್ರು. ನೀವು ಅದನ್ನು ನೋಡ್ಬೋದು ಕೂಡ. ಇಲ್ಲಿ ನಾವು ಕೆಲವು ಫುಡ್ಗಳನ್ನ ಟ್ರೈ ಮಾಡಿದ್ವಿ. ವೆಜ್ ಮಾಂಚೋ ಸೂಪ್, ಮತ್ತು prawns ghee roast, anjal tawa fry, anjal rava fry, bangda curry, ಅನ್ನ ರಸಮ್, ಹೀಗೆ ಸಾಕಷ್ಟು ಫುಡ್ಗಳನ್ನ ಟ್ರೈ ಮಾಡಿದ್ವಿ. ಸೂಪರಾಗಿತ್ತು. ಇಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ಸ್ ಮುಂದೆ ಅರಮನೆ ಚಿತ್ರಣ ಇದೆ. ಅರಮನೆ ಮುಂದೆ ಕುತ್ಕೊಂಡು ಊಟ ಮಾಡೋದಂಥ ಫೀಲ್ ಸಿಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದರು. ನಾ ಹೇಳಿದ್ನಲ್ವ, ಮ್ಯಾಂಗ್ಳೂರ್ದು ಟೇಸ್ಟು ಮತ್ತು ನಮ್ಮ ಮೈಸೂರಿನ ಕಲೆ ಎರಡನ್ನೂ ನೀಟಾಗಿ ಬ್ಲೆಂಡ್ ಮಾಡಿದರು ಅಂತ. ಹೊಟ್ಟೆಗೆ ಊಟ ಮತ್ತು ಕಣ್ಣಿಗೆ ನೋಟ ಎರಡೂ ಕೂಡ ನಮಗಲ್ಲಿ ಸಿಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಇದಿಷ್ಟರ ನಡುವೆ ನಾನೊಬ್ಬ ವಿಶೇಷ ವ್ಯಕ್ತಿನ ಅಲ್ಲಿ ಮೀಟ್ ಆಗ್ತೀನಿ. ಅವ್ರದ್ದೊಂದು ಸಣ್ಣ ಇಂಟರ್ವ್ಯೂ ಕೂಡ ತೊಗೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು ಅವ್ರನ್ನ ಮೀಟ್ ಆಗಿರೋದು. ಅವ್ರ ಜೊತೆಗಿನ ಸಣ್ಣ ಇಂಟರ್ವ್ಯೂ ನಿಮ್ಮ ಜೊತೆಗೆ. ಈ ವಿಶೇಷವಾದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಪೂಜಾರಿ ಫಿಶ್ ಲ್ಯಾಂಡ್ನ ಓನರ್ ಮಿಸ್ಟರ್ ಸುಧಾಕರ್ ಎಲ್ ಅವರು. ನಾನು ಡೈರೆಕ್ಟಾಗಿ ವೀಡಿಯೋನ ಹಾಕೋಕ್ಕಾಗಲಿಲ್ಲ, ಕಾರಣ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇದ್ದಿದ್ದರಿಂದ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇಲ್ಲಿ ಸರ್ಗೆ ನಾನು ಹೇಳ್ತಾ ಇದ್ದೀನಿ, ಸರ್ ನಿಮ್ಮ ಈ ಹೋಟೆಲ್ ಬಗ್ಗೆ ನಾನು ಯೂಟ್ಯೂಬ್ನಲ್ಲಿ ಸಾಕಷ್ಟು ವೀಡಿಯೋಗಳನ್ನು ನೋಡಿದ್ದೀನಿ, ಫುಡ್ ಬಗ್ಗೆ ರಿವ್ಯೂನ ಓದಿದ್ದೀನಿ, ನನ್ನ ಫ್ರೆಂಡ್ಸ್ ಹೇಳೋದನ್ನು ಕೇಳಿದ್ದೀನಿ, ಅಷ್ಟು ಅದ್ಭುತವಾಗಿದೆ ಊಟ ಮತ್ತು ಇಲ್ಲಿಯ ನೋಟ ಅಂತ ಹೇಳಿದ್ದಾರೆ. ಹಾಗಾಗಿ ನಾನೇ ಪರ್ಸ್ನಲಿ ಬಂದಿದ್ದೀನಿ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ. ಫುಡ್ ಕೂಡ ಟೇಸ್ಟ್ ಮಾಡಿದೆ, ಎಕ್ಸಲೆಂಟ್ ಆಗಿದೆ ಸರ್. ಇದನ್ನೆಲ್ಲ ಹೇಗೆ ಸ್ಟಾರ್ಟ್ ಮಾಡಿದ್ರಿ ಅಂತ ನಾನು ಕೇಳ್ತಾ ಇದ್ದೀನಿ.
1995 ಮಾಡಿದ್ದು. ನಾವು ಮಾಡುವಾಗ ಬರೀ 8 ಜನ ಸ್ಟಾಫ್ ಇದ್ದು, ಈಗ 115 ಜನ ಸ್ಟಾಫ್ ಇದ್ದಾರೆ. ಬಟ್ ಆ್ಯಕ್ಚುಲಿ ನಾವು ಮೊದಲು ಹೋಟ್ಲು ಕೆಲಸನೇ ಮಾಡ್ತಾ ಇದ್ದು. ನಾವು ಸ್ಟಾರ್ಟಿಂಗ್ ಮಾಡುವಾಗ ನನಗೆ
ಸರ್ ಹೇಳಿದ್ದು ಕೇಳಿದ್ರಲ್ವಾ? ಕರೆಕ್ಟ್. ಅವ್ರು 1995ನಲ್ಲಿ ಈ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಿದ್ದು. ಬಿಗಿನಿಂಗಲ್ಲಿ 8 ಸ್ಟಾಫ್ ಮೆಂಬರ್ಸ್ ಇದ್ದರು, ಈಗ 115 ಸ್ಟಾಫ್ ಮೆಂಬರ್ಸ್ ಇದ್ದಾರೆ ಅಂತ ಹೇಳಿದರು. ಇದಕ್ಕಿಂತ ಮುಂಚೆ ಅವರು ಬೇರೆ ಹೋಟೆಲ್ನಲ್ಲಿ 60 ರುಪೀಸ್ಗೆ ಕೆಲಸ ಮಾಡ್ತಾ ಇದ್ರಂತೆ. 60 ರುಪೀಸು 100 ಆಗಿ, 100 ರುಪೀಸ್ 125 ಆಗಿ, 120 ರುಪೀಸ್ 150 ಆದಮೇಲೆ ಅವ್ರ ತಂದೆ ಆದ ಒಂದು ಚಿಕ್ಕ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಿದ್ರಂತೆ. ನೆಕ್ಸ್ಟ್ ಸ್ಟಾರ್ಟ್ ಮಾಡಿರೋದೇ ಈ ಪೂಜಾರಿ fish land. ಹೀಗೆ ಅವ್ರ ಗ್ರೋತ್ ಎಕ್ಸ್ಪೀರಿಯನ್ಸನ್ನು ಹೇಳಿದರು. ಕೇಳಿ ಒಂಥರ ಥ್ರಿಲ್ ಅನ್ನಿಸ್ತು ಕೂಡ ನಮಗೆ. ಜೊತೆಗೆ ಇವ್ರು ನಮಗೆ ಆ ಹೋಟೆಲ್ನ ಓನರ್ ಅಂತಲೇ ಗೊತ್ತಿರಲಿಲ್ಲ. ನಮ್ಮ ಪಕ್ಕದ ಟೇಬಲ್ಗೆ ಅವ್ರು ಫುಡ್ ಸರ್ವ್ ಮಾಡ್ತಾಯಿದ್ರು, ಜೊತೆಗೆ ಕ್ಲೀನ್ ಮಾಡ್ತಾಯಿದ್ರು ಕೂಡ. ನಮ್ಮ ಟೇಬಲ್ ಅಟೆಂಡ್ ಮಾಡ್ತಾ ಇದ್ದ ವರ್ಕರ್ ಹೇಳಿದರು, ಸರ್ ನೋಡಿ ಅವರು ನಮ್ಮ ಹೋಟೆಲ್ನ ಓನರ್ ಅಂತ. ಅದನ್ನು ಕೇಳಿದರೆ ನಮಗೆ ಆಶ್ಚರ್ಯ ಆಯಿತು, ಓನರ್ಸ್ ಕೂಡ ಈ ಥರ ವರ್ಕ್ ಮಾಡ್ತಾ ಇದ್ದಾರಾ ಅಂತ. ಅದ್ರ ಬಗ್ಗೆ ನಾನು ಸರ್ಗೆ ಡೈರೆಕ್ಟಾಗಿ ಕೇಳಿದೆ, ಸರ್ ನೀವು ಇತರೆ ವರ್ಕರ್ಸ್ ಥರ ನೀವು ಕೂಡ ಕೆಲಸ ಮಾಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ. ಅದಕ್ಕೆ ಅವರು ತುಂಬ ಸಿಂಪಲಾಗಿ ಆನ್ಸರ್ ಮಾಡಿದ್ರು, ಅದರಲ್ಲಿ ಏನಿದೆಯಮ್ಮ ವಿಶೇಷ, ಇದಕ್ಕಿಂತ ಮುಂಚೆ ನಾನು ಇದೇ ಕೆಲಸ ಮಾಡ್ದವನಲ್ವ, ಹಾಗಾಗಿ ನಾನು ಮಾಡ್ತಾ ಇರ್ತೀನಿ, ನನಗಿದೇನು ಭಾಳ ಸ್ಪೆಷಲ್ ಅಂತನೋ ಬೇರೆ ಥರ ಏನೂ ಅನಿಸೋದಿಲ್ಲ ಅಂತ ಹೇಳಿದರು. ಈ ಸಿಂಪಲ್ ವ್ಯಕ್ತಿತ್ವನೇ ಅನಿಸುತ್ತೆ ಇವರ ಸಕ್ಸಸ್ನ ಮೇಯ್ನ್ ರೀಸನ್ ಅಂತ ನನಗೆ ಅವಾಗ ಗೊತ್ತಾಯಿತು. ನಾವು ಎಲ್ಲರೂ ಕಲಿಯೋದಿದ್ರಿಂದ ಭಾಳ ಇದೆ ಅಂತ ನಾನು ಅಲ್ಲೇ ಅಂದ್ಕೊಂಡೆ. ಜೊತೆಗೆ ಆ ಹೋಟೆಲ್ನ ಆ್ಯಂಬಿಯನ್ಸ್ ಬಗ್ಗೆ ಕೇಳಿದೆ ನಾನು, ಸರ್ ವಿಂಟೇಜ್ ಕಾರ್ಸು ಮತ್ತು ಈ ಪ್ರಾಣಿಗಳ ಸಾಕಾಣಿಕೆ ಬಗ್ಗೆ ನೀವೇನು ಹೇಳ್ತೀರಾ ಅಂತ. ಅವೆಲ್ಲವೂ ನನ್ನ ಇಂಟ್ರೆಸ್ಟ್ ಅಂತ ಹೇಳಿದರು. ನನಗೆ ಪ್ರಾಣಿ ಸಾಕಾಣಿಕೆ ಬಗ್ಗೆ ಆಸಕ್ತಿ ಜಾಸ್ತಿ, ಜೊತೆಗೆ ಈ ಶಿಲ್ಪಗಳ ಬಗ್ಗೆ ಮತ್ತು ವಿಂಟೇಜ್ ಕಾರ್ಸ್ ಬಗ್ಗೆ, ಇದ್ರ ಬಗ್ಗೆಲ್ಲ ನನಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಅದನ್ನು ಕೂಡ ಇಲ್ಲಿ ಇಟ್ಟಿದ್ದೀನಿ ಅಂತ ಅವ್ರು ಹೇಳಿದರು. ಖಂಡಿತವಾಗ್ಲೂ ಏನು ಅವರು ವಿಂಟೇಜ್ ಕಾರ್ಸ್ ಇರ್ಬೋದು, ಪ್ರಾಣಿಗಳಿರ್ಬೋದು, ಖಂಡಿತವಾಗ್ಲೂ ಅಲ್ಲಿ ಹೋಗ್ತಕ್ಕಂಥ ಕಸ್ಟಮರ್ಸನ್ನು ಒಂದು 10 ನಿಮಿಷ ಹಿಡಿದಿಟ್ಟಿರುತ್ತೆ. ಮತ್ತು ಕ್ರೌಡನ್ನು ಕೂಡ ನೀಟಾಗಿ ಬ್ಯಾಲೆನ್ಸ್ ಮಾಡ್ಬೋದು. ಕಾರಣ ಅಲ್ಲೊಂದಿಷ್ಟು ಜನ ಹೋಗಿ ನೋಡ್ತಾ ಇದ್ದರೆ ಇಲ್ಲೊಂದಿಷ್ಟು ಜನ ಫುಡ್ನ ಎಂಜಾಯ್ ಮಾಡ್ತಿರ್ತಾರೆ. ನಾನು ಹೇಳಿದ್ನಲ್ಲ ಹಾಗೆ Mangalore ಫುಡ್ಡು ಮತ್ತು ನಮ್ಮ ಈ ಮೈಸೂರಿನ ಕಲೆ ಎರಡು ನೀಟಾಗಿ ಬ್ಲೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಯೂಟ್ಯೂಬ್ನಲ್ಲಿ ನೋಡಿ ಪರ್ಸ್ನಲಾಗಿ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿ ಬಂದಿದ್ದೀನಿ ಪೂಜಾರಿ ಹೋಟೆಲ್ನ. ಸೊ ನೀವು ಯಾರಾದರೂ Mysore ಕಡೆ ಹೋಗಿದ್ದರೆ ಖಂಡಿತವಾಗ್ಲೂ ಹೋಟೆಲ್ಗೆ ಹೋಗಿ ಬನ್ನಿ, ನಿಮ್ಗೆ ಅನುಕೂಲ ಆದರೆ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ. ಸುಧಾಕರ್ ಸರ್ಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಈ ಪೂಜಾರಿ ಫಿಶ್ ಲ್ಯಾಂಡ್ಗೆ ಇನ್ನೂ ಹೆಚ್ಚಿನ ಸಕ್ಸಸ್ ಬರಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಜೊತೆಗೆ ನೀವು ಕೂಡ ಹೋಗಿ ಬನ್ನಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವಿಡಿಯೋನ ನೋಡೋದಕ್ಕೆ ತುಂಬಾ thank you, thank you so much.
Thank you, thank you, thank you, thank you, thank you, thank you, thank you.
Thank you sir.